ಗಂಗಾಮಾತ ಸಮುದಾಯಕ್ಕೆ ನ್ಯಾಯ ಬೇಕು.
ಗಂಗಾಮಾತ ಮತ್ತು ಇತರ ಜಾತಿಗಳನ್ನ ST ಪಟ್ಟಿಗೆ ಸೇರಿಸಿ.
ಗಂಗಾಮಾತ ಸಮುದಾಯಕ್ಕೆ ನ್ಯಾಯ ಬೇಕು.
ಗಂಗಾಮಾತ ಮತ್ತು ಇತರ ಜಾತಿಗಳನ್ನ ST ಪಟ್ಟಿಗೆ ಸೇರಿಸಿ.
ಗಂಗಾಮಾತ ಸಮುದಾಯಕ್ಕೆ ನ್ಯಾಯ ಬೇಕು.
ಗಂಗಾಮಾತ ಮತ್ತು ಇತರ ಜಾತಿಗಳನ್ನ ST ಪಟ್ಟಿಗೆ ಸೇರಿಸಿ.
ಗಂಗಾಮಾತ ಸಮುದಾಯಕ್ಕೆ ನ್ಯಾಯ ಬೇಕು.
ಗಂಗಾಮಾತ ಮತ್ತು ಇತರ ಜಾತಿಗಳನ್ನ ST ಪಟ್ಟಿಗೆ ಸೇರಿಸಿ.
ಗಂಗಾಮಾತ ಸಮುದಾಯಕ್ಕೆ ನ್ಯಾಯ ಬೇಕು.
ಗಂಗಾಮಾತ ಮತ್ತು ಇತರ ಜಾತಿಗಳನ್ನ ST ಪಟ್ಟಿಗೆ ಸೇರಿಸಿ.
ಗಂಗಾಮಾತ ಸಮುದಾಯಕ್ಕೆ ನ್ಯಾಯ ಬೇಕು.
ಗಂಗಾಮಾತ ಮತ್ತು ಇತರ ಜಾತಿಗಳನ್ನ ST ಪಟ್ಟಿಗೆ ಸೇರಿಸಿ.
ಗಂಗಾಮಾತ ಸಮುದಾಯಕ್ಕೆ ನ್ಯಾಯ ಬೇಕು.
ಗಂಗಾಮಾತ ಮತ್ತು ಇತರ ಜಾತಿಗಳನ್ನ ST ಪಟ್ಟಿಗೆ ಸೇರಿಸಿ.
ಗಂಗಾಮಾತ ಸಮುದಾಯಕ್ಕೆ ನ್ಯಾಯ ಬೇಕು.
ಗಂಗಾಮಾತ ಮತ್ತು ಇತರ ಜಾತಿಗಳನ್ನ ST ಪಟ್ಟಿಗೆ ಸೇರಿಸಿ.